Lok Sabha ಚುನಾವಣಾ ಫಲಿತಾಂಶಕ್ಕೆ ಕ್ಷಣಗಣನೆ ಶುರುವಾಗಿದೆ. ಇನ್ನೊಂದು ಕಡೆ ರಾಜ್ಯ BJP ಪಾಳ್ಯದಲ್ಲಿ ಒಂದು ಅನುಮಾನ ಕಾಡ್ತಾ ಇದೆ. ಅದೇನಂತಂದ್ರೆ, ಕರ್ನಾಟಕದಲ್ಲಿ 20 ಸೀಟ್ಗಳ ಗಡಿ ತಲುಪೋದಕ್ಕೆ ಸಾಧ್ಯನಾ ಅನ್ನೋದು. ಶನಿವಾರ ಸಂಜೆ ಪ್ರಕಟವಾದ ಮತದಾನೋತ್ತರ ಸಮೀಕ್ಷೆಗಳು ಕರ್ನಾಟಕದಲ್ಲಿ BJP JDS ಮೈತ್ರಿಕೂಟ ಮುನ್ನಡೆಯಲ್ಲಿದೆ ಅಂತಾನೆ ಹೇಳ್ತಾ ಇವೆ. ಇನ್ನು ನ್ಯೂಸ್ ನೇಷನ್ ನಂತಹ ಒಂದೆರಡು ಸಮೀಕ್ಷೆಗಳನ್ನ ಬಿಟ್ರೆ ಉಳಿದೆಲ್ಲಾ ಸಮೀಕ್ಷೆಗಳು ಮೈತ್ರಿಕೂಟ 20ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಹೇಳಿವೆ. ಇಷ್ಟಾದ್ರೂ ರಾಜ್ಯ BJP ಪಾಳೆಯದ ಅನುಮಾನ ಮಾತ್ರ ಇನ್ನೂ ದೂರವಾಗ್ತಾ ಇಲ್ಲ. ಇದಕ್ಕೇನ್ ಕಾರಣ ಗೊತ್ತಾ? ಈ ಸಲ ಚುನಾವಣೆಯಲ್ಲಿ BJP ಸೈನ್ಯ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿಲ್ಲ ಅನ್ನೋದು. ಇದ್ದಿದ್ರಲ್ಲಿ ದೇವೇಗೌಡ ಹಾಗೆ ಕುಮಾರಸ್ವಾಮಿ ನೇತೃತ್ವದ JDS ಜೊತೆಗಿನ ಮೈತ್ರಿ ಹಳೆ ಮೈಸೂರು ಭಾಗದ ಕ್ಷೇತ್ರಗಳಲ್ಲಿ ಪ್ಲಸ್ ಆಗೋದು ನಿಜ ಅಂತ ಹೇಳ್ಬೋದು. ಆದ್ರೆ ಮುಂಬೈ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕದ ನೆಲೆಯಲ್ಲಿ ಪರಿಸ್ಥಿತಿ ಈಸಿಯಾಗಿಲ್ಲ. ಯಾಕಂದ್ರೆ ಅಹಿಂದ ವರ್ಗಗಳ ಮತಗಳನ್ನ Congress ಕ್ರೋಢೀಕರಿಸಿ ಯುದ್ಧ ಮಾಡಿದ ರೀತಿ ಡೇಂಜರಸ್ ಅನ್ನಿಸ್ಕೊಂಡಿದೆ. ಉಳಿದ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಬಳಸಿರೋ ಅದೃಶ್ಯ ಅಸ್ತ್ರಗಳು ಯಾವ್ಯಾವ ರೀತಿ ಹೊಡೆತ ಕೊಡುತ್ತೋ ಅನ್ನೋದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇದೇ ರೀತಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಕೂಡ ಒಂದು ಮಟ್ಟದಲ್ಲಿ ಫಲ ನೀಡಿದ ಹಾಗೆ ಕಾಣಿಸುತ್ತೆ. ಹೀಗಾಗಿ ಏನೇ ಆದ್ರೂ ಅಳೆದು ಸುರಿದು ಲೆಕ್ಕ ಹಾಕಿ ನೋಡಿದ್ರೂ ಕರ್ನಾಟಕದ ನೆಲೆಯಲ್ಲಿ 16ರಿಂದ 18 ಕ್ಷೇತ್ರಗಳಲ್ಲಿ ಗೆಲ್ಲಬಹುದು. ಇದಕ್ಕೆ ಪ್ರತಿಯಾಗಿ Congress 10ರಿಂದ 12 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಬಹುದು ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಈ ಲೆಕ್ಕಾಚಾರವನ್ನ ಮೀರಿ BJP 20+ ಸೀಟನ್ನ ಗಳಿಸಿದ್ರೆ ಮೋದಿ ಅಲೆ ಮಾತ್ರ ಅಲ್ಲ, ಯಡಿಯೂರಪ್ಪ ಬಲೆ ಕೂಡ ಯಶಸ್ವಿ ಆಗುತ್ತೆ ಅಂತ ಹೇಳ್ಬಹುದು. Congress ಪಕ್ಷ 15 ಸೀಟ್ಗಳ ಗಡಿ ತಲುಪಿದ್ರೆ ಮೋದಿ ಅಲೆ, ಯಡಿಯೂರಪ್ಪ ಬಲೆ ಶಕ್ತಿ ಕಳೆದುಕೊಳ್ಳುತ್ತೆ ಅಂತಾನೆ ಅರ್ಥ ಅನ್ನೋದು ಕಮಲ ಪಾಳೆಯದಲ್ಲಿ ಕೇಳಿ ಬರ್ತಾ ಇರೋ ಮಾತು. ಇನ್ನು ಕುಮಾರಸ್ವಾಮಿ ಹೇಗೆ ಕೇಂದ್ರದ ಮಂತ್ರಿ ಆಗ್ತಾರೆ ಅನ್ನೋ ಪ್ರಶ್ನೆ. ದಿಲ್ಲಿ ಗದ್ದುಗೆಯ ಮೇಲೆ ಪುನಃ BJP ಹತ್ತಿ ಕೂತ್ರೆ JDS ರಾಜ್ಯಾಧ್ಯಕ್ಷ ಮಾಜಿ ಮುಖ್ಯಮಂತ್ರಿ HD Kumaraswamy ಕೇಂದ್ರ ಮಂತ್ರಿಯಾಗೋದು ಬಹುತೇಕ ಕನ್ಫರ್ಮ್ ಅಂತ ಹೇಳ್ಬೋದು. Prajwal Revanna ಪ್ರಕರಣದ ಕಾವು ತಾರಕಕ್ಕೇರಿದಾಗ ಇನ್ನು ಕುಮಾರಸ್ವಾಮಿ ಅವರನ್ನ ಕೇಂದ್ರ ಮಂತ್ರಿ ಮಂಡಳಕ್ಕೆ ತೆಗೆದುಕೊಳ್ಳೋ ದುಸ್ಸಾಹಸಕ್ಕೆ BJP ವರಿಷ್ಠರು ಕೈ ಹಾಕೋದಿಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇತ್ತು. ಆದ್ರೆ ಮೊನ್ನೆ ರಾಜ್ಯದ BJP ಪಾಳೆಯಕ್ಕೆ ಬಂದ ಮಾಹಿತಿ ಪ್ರಕಾರ ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆದ್ರೆ ಅವರು ಕೇಂದ್ರ ಮಂತ್ರಿಯಾಗೋದು ಖಚಿತ. ಈ ವಿಷಯದಲ್ಲಿ ಮೋದಿ, Amit Shah ತುಂಬಾ ಫಾರ್ಮ್ ಆಗಿದ್ದಾರಂತೆ. ಕಾರಣ, ಈ ಸಲ ಕರ್ನಾಟಕದ ನೆಲೆಯಲ್ಲಿ BJP ಗೆ ನಿಜವಾದ ಶಕ್ತಿ ತುಂಬಿದ್ದು JDS. ಅದರಲ್ಲೂ ಬಹಳ ಮುಖ್ಯವಾಗಿ ಹಳೆ ಮೈಸೂರು ಭಾಗದ ಲೋಕಸಭಾ ಕ್ಷೇತ್ರಗಳಲ್ಲಿ JDS ಜೊತೆಗಿನ ಮೈತ್ರಿ ಕಾರಣಕ್ಕಾಗಿಯೇ BJP ದಡ ಸೇರಿದೆ ಅನ್ನೋದು ಮೋದಿ, Amit Shah ಅವರಿಗಿರೋ ರಿಪೋರ್ಟ್. ಮೈಸೂರು ಕೊಡಗು ಕ್ಷೇತ್ರದಲ್ಲಿ JDS ಸಾಲಿಡ್ ಸಪೋರ್ಟ್ ಯದುವೀರ್ ಒಡೆಯರ್ ಪಾಲಿಗೂ ಕೂಡ ಪ್ಲಸ್ ಆಗಿದೆ. ಒಂದ್ ವೇಳೆ ಮೈತ್ರಿ ಇಲ್ಲದೆ ಹೋಗಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಟೀಮ್ನ ಹೊಡೆತಕ್ಕೆ ಯದುವೀರ್ ಸೋಲು ಅಪಾಯ ಇತ್ತು. ಇದೇ ರೀತಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ಸಚಿವ ವಿ ಸೋಮಣ್ಣ ಅವರ ಗೆಲುವಿಗಾಗಿ BJP ಗಿಂತ JDS ನಾಯಕರೇ ಹೆಚ್ಚಾಗಿ ಶ್ರಮಿಸಿದ್ದಾರೆ.
ವಸ್ತು ಸ್ಥಿತಿ ಅಂದ್ರೆ ಸೋಮಣ್ಣ ಪರ ಹೋರಾಟ ಮಾಡೋದಕ್ಕೆ ತುಮಕೂರಿನ BJP ಸೈನ್ಯ ಅಷ್ಟೊಂದು ಆಸಕ್ತಿ ತೋರಿಸ್ಲಿಲ್ಲ. ಇಂಥ ಟೈಮ್ನಲ್ಲಿ ಸೋಮಣ್ಣ ತಮಗಿರೋ ತಂತ್ರಗಾರಿಕೆ ಹಾಗೆ JDS ಪಡೆಯ ವೀರಾವೇಶದ ಕಾರಣಕ್ಕೆ ಗೆಲುವಿನ ಹೊಸ್ತಿಲಿಗೆ ಬಂದು ನಿಂತಿದ್ದಾರೆ. ಹಾಗೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಡಾಕ್ಟರ್ ಸುಧಾಕರ್ ಗೆಲುವಿನ ಆಸೆ ಇರಿಸ್ಕೊಂಡಿದ್ರೆ ಅದಕ್ಕೆ JDS ಕಾರಣ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿಸಿಎಂ ಡಿಕೆಶಿ ಸಹೋದರ ಡಿಕೆ ಸುರೇಶ್ ಅವರ ಪವರ್ಫುಲ್ ಹೊಡೆತಕ್ಕೆ BJP ಸಾಟಿಯೇ ಅಲ್ಲ. ಆದ್ರೂ BJP ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅಲ್ಲಿ ಗೆಲುವಿನ ನಂಬಿಕೆ ಇಟ್ಕೊಂಡಿದ್ರೆ ಅದಕ್ಕೆ JDS ಕಾರಣ. ಹಾಗೆ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲೂ ಕೂಡ JDS ಬಲ ಸೇರದೇ ಇದ್ರೆ ತೇಜಸ್ವಿ ಸೂರ್ಯ ಅವರಿಗೆ ಕಷ್ಟ ಆಗ್ತಾ ಇತ್ತು. ಹಾಗೇನೆ ಚಿತ್ರದುರ್ಗದಲ್ಲಿ Congress ವಿರುದ್ಧ BJP candidate Govinda Karjol fight ಕೊಡೋದಕ್ಕೆ ಸಾಧ್ಯವಾಗಿದ್ರೆ ಅದಕ್ಕೂ JDS ಬಲ ಸೇರಿದ್ದೇ ಕಾರಣ. ಉಳಿದ ಹಾಗೆ ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಅವರ ಪುತ್ರ ಬಿವೈ ರಾಘವೇಂದ್ರ ಫ್ರಂಟ್ ಲೈನ್ ನಲ್ಲಿ ಕಾಣಿಸ್ತಾ ಇದ್ರೆ ಅಲ್ಲೂ ಕೂಡ JDS ಪಾಲಿದೆ. ಹೀಗೆ ನೋಡ್ತಾ ಹೋದ್ರೆ ಅನೇಕ ಲೋಕಸಭಾ ಕ್ಷೇತ್ರಗಳಲ್ಲಿ BJP ಗೆ ಗೆಲುವಿನ ಕನಸು ಮೂಡೋದಕ್ಕೆ JDS ಕಾರಣವಾಗಿರೋದ್ರಿಂದ ಮೋದಿ Amit Shah ಜೋಡಿ ಖುಷಿಯಾಗಿದೆ. ಹೀಗಾಗಿ ದಿಲ್ಲಿ ಗದ್ದುಗೆ ಮೇಲೆ BJP ಪುನಃ ಹತ್ತಿ ಕೂತ್ರೆ ಕುಮಾರಸ್ವಾಮಿ ಕೇಂದ್ರ ಮಂತ್ರಿಯಾಗೋದು ಪಕ್ಕ ಅನ್ನೋದು ರಾಜ್ಯ BJP ಪಾಳಯಕ್ಕಿರುವ ಮಾಹಿತಿ. ಇನ್ನು ಮಂಡ್ಯದಲ್ಲಿ ಬಹುತೇಕ ಮಂದಿ ಕುಮಾರಣ್ಣನೇ ಗೆಲ್ಲೋದು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕುಮಾರಣ್ಣ ಬಂದ್ರೆ ರೈತರು ಉದ್ಧಾರ ಆಗ್ತಾರೆ, ರೈತರು ಬದುಕ್ತಾರೆ ಅನ್ನೋ ಮಾತು ಕೂಡ ಇದೆ. ಜೊತೆಗೆ ಸಿದ್ದರಾಮಯ್ಯ ಅವರ ಮೇಲೆ ಸಾಕಷ್ಟು ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಕುಮಾರಸ್ವಾಮಿಗೆ ಎದುರಾಳಿಯಾಗಿರೋ ಸ್ಟಾರ್ ಚಂದ್ರು ಕುಮಾರಣ್ಣನ ಮುಂದೆ ಸೋಲೋದು ಗ್ಯಾರಂಟಿ ಅಂತಾನೆ ಬಹುತೇಕ ರಿಪೋರ್ಟ್ಗಳು ಹೇಳ್ತಾ ಇವೆ. ಸೊ JDS BJP ಮೈತ್ರಿ ಮಂಡ್ಯದಲ್ಲಿ ಸಖತ್ತಾಗಿ ವರ್ಕೌಟ್ ಆಗಬಹುದು ಅನ್ನೋ ಆತ್ಮವಿಶ್ವಾಸ BJP ನಾಯಕರಿಗಿದೆ. ಹಾಗಾಗಿನೇ ಮಂಡ್ಯ ಟಿಕೆಟ್ ಅನೌನ್ಸ್ ಮಾಡೋದಕ್ಕೂ ಮುಂಚೆ ಸಾಕಷ್ಟು ಯೋಚನೆಯನ್ನ ಮಾಡಿ ಅಳೆದು ತೂಗಿ ಲೆಕ್ಕಾಚಾರ ಹಾಕಿ ಕೊನೆಗೆ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕೊಟ್ಟಿದ್ದು. ಸೊ ಕುಮಾರಸ್ವಾಮಿ ಮಂಡ್ಯವನ್ನ ಗೆದ್ಕೊಳ್ಳೋದು ಕನ್ಫರ್ಮ್. ಹೀಗಾದ ಮೇಲೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ಸಿಗುತ್ತೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ಹಿಂದೆಯೇ ಈ ಥರದ ಒಂದು ಮಾತುಕತೆ ಚರ್ಚೆಗಳು ಶುರುವಾಗಿದ್ವು. ಈಗ ಕೇಂದ್ರದಲ್ಲಿ ಮತ್ತೆ NDA ಅಧಿಕಾರ ಹಿಡಿಯುತ್ತೆ ಅಂತ ಎಕ್ಸಿಟ್ ಪೋಲ್ಗಳು ಭವಿಷ್ಯ ನುಡಿತಾ ಇದ್ದ ಹಾಗೆ BJP ವಲಯದಲ್ಲಿ ಸಂತಸ ಮನೆ ಮಾಡಿದೆ. ಹೀಗಾಗಿ ಈಗಲೇ ಗೆಲುವಿನ ಸಂಭ್ರಮಾಚರಣೆಯಲ್ಲಿ BJP ನಾಯಕರು ತೊಡಗಿಕೊಳ್ತಾ ಇದ್ದಾರೆ. ಆಗ್ಲೇ ಮೋದಿ ಅವರ ಪ್ರಮಾಣ ವಚನ ಕಾರ್ಯಕ್ರಮಕ್ಕೂ ಕೂಡ ಅನೇಕ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಗೆಲುವು ನನ್ನದೇ ಅಂತ ಮೋದಿಗೂ ಕೂಡ ಕನ್ಫರ್ಮ್ ಆಗಿರೋದ್ರಿಂದ ಈಗಾಗಲೇ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇರುವಂತ ಮೋದಿ ಮುಂದಿನ 100 ದಿನಗಳಲ್ಲಿ ಏನೇನು ಯೋಜನೆಗಳನ್ನ ರೂಪಿಸಬೇಕು, ಏನೇನು ಜಾರಿ ಆಗ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈಗಲೇ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಎಲ್ಲ ಅಂಶಗಳು ಈಗ BJP ಗೆ ಪೂರಕವಾಗಿ ಕಾಣಿಸ್ತಾ ಇರೋದ್ರಿಂದ ಕರ್ನಾಟಕದಲ್ಲಿ ಆಲ್ಮೋಸ್ಟ್ 20 ಸೀಟ್ಗಳನ್ನ BJP ಗೆಲ್ಲುತ್ತೆ ಅನ್ನೋ ಆತ್ಮವಿಶ್ವಾಸ BJP ನಾಯಕರಿಗೆ ಇದ್ದಾಗಿದ್ರು ಕೂಡ ಸಮೀಕ್ಷೆಗಳು ಕೂಡ ಅದನ್ನೇ ಹೇಳ್ತಾ ಇವೆ. ಸೊ BJP ಗೆ ಇಲ್ಲಿ ಶಕ್ತಿ ತುಂಬಿದ JDS ಅನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಳ್ಬೇಕು ಅನ್ನೋ ಮನಸ್ಥಿತಿ ಕೇಂದ್ರ BJP ನಾಯಕರಿಗೂ ಇರೋದ್ರಿಂದ ಕುಮಾರಸ್ವಾಮಿಗೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ಫಿಕ್ಸ್ ಅಂತಾನೆ ಹೇಳಲಾಗ್ತಾ ಇದೆ. ಅದರಲ್ಲೂ ಕೃಷಿ ಮಂತ್ರಿ ಸ್ಥಾನವನ್ನೇ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇನ್ನೇನು ರಿಸಲ್ಟ್ ಬರೋದಕ್ಕೆ ಕ್ಷಣಗಣನೆ ಶುರುವಾಗಿರೋದ್ರಿಂದ ಕುಮಾರಸ್ವಾಮಿಗೆ ಇಂತಹ ಅವಕಾಶ ಸಿಗುತ್ತಾ ಕಾದು ನೋಡೋಣ. ಹಾಗೇನೆ ನಿಮಗೇನ್ ಅನ್ಸುತ್ತೆ, ಕುಮಾರಸ್ವಾಮಿ ಅವರು ಗೆಲ್ತಾರಾ, ಗೆದ್ದು ಕೇಂದ್ರ ಮಂತ್ರಿ ಆಗ್ತಾರಾ, ಆಗ್ಬೇಕಾ ಬೇಡವಾ? ಇದೆಲ್ಲದ್ರ ಬಗ್ಗೆ ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.